ರೋಣ ಪಟ್ಟಣದ ಸಿದ್ಧಾರೂಢ ಮಠದಿಂದ ತಾಲೂಕು ಪಂಚಾಯಿತಿ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮ. ಗದಗ ಜಿಲ್ಲೆಯ ರೋಣ ತಾಲೂಕು ಪಂಚಾಯಿತಿ ಹಾಗೂ ಸ್ವೀಪ್ ಸಮಿತಿ ವತಿಯಿಂದ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ ಪಟ್ಟಣದ ಶ್ರೀ ಸಿದ್ಧಾರೂಢ ಮಠದಿಂದ ಮತದಾನ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮತದಾನ ಜಾಗೃತಿ ಜಾಥಾಕ್ಕೆ ತಾಲೂಕು ಪಂಚಾಯಿತಿ ಅಧಿಕಾರಿ ಎಸ್.ಎಸ್. ರಿತ್ತಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಆರ್.ಎನ್. ಹುರುಳಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿ ಹನುಮಂತ ಚುಂಚ, ಅಕ್ಷರ ದಾಸೋಹ ಇಲಾಖೆ ಅಧಿಕಾರಿ ಬಸವರಾಜ ಅಂಗಡಿ, ರಿಯಾಜ್ ಖತೀಬ್ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು, ಬಿಎಲ್ಒಗಳು, ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು ಸೇರಿದಂತೆ ವಿವಿಧ ಇಲಾಖೆಯ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಚುನಾವಣಾ ಪರ್ವ ಅಂತ ನಾನು ಹೇಳ್ತೀನಿ, ಹಿಂದವರೆಲ್ಲ ದೇಶದ ಗರ್ವ ಅಂತ ಹೇಳ್ಬೇಕು. ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ. ಮತದಾನ ಮಾಡಿ. ನಿಮ್ಮ ಮತ, ನಿಮ್ಮ ಮತ, ಮತದಾನ ಪವಿತ್ರ ಕಾರ್ಯ. ಮತದಾನ, ಮತದಾನ, ಚುನಾವಣಾ ಪರ್ವ, ದೇಶದ ಗರ್ವ. ಚುನಾವಣಾ ಪರ್ವ, ಚುನಾವಣಾ ಪರ್ವ. ಮತದಾನ ಮಾಡಿ ಕಡ್ಡಾಯವಾಗಿ, ಮತದಾನ ಮಾಡಿ ಕಡ್ಡಾಯವಾಗಿ. ಆಮಿಷಕ್ಕೆ ಒಳಗಾಗದಿರಿ, ಆಮಿಷಕ್ಕೆ ಒಳಗಾಗದಿರಿ. ಯೋಚಿಸಿ ಮತ ಚಲಾಯಿಸಿ. ಆಮಿಷಕ್ಕೆ ಒಳಗಾಗದಿರಿ, ಆಮಿಷಕ್ಕೆ ಒಳಗಾಗದಿರಿ. ಚುನಾವಣಾ ಪರ್ವ, ಚುನಾವಣಾ ಪರ್ವ. ನಿಮ್ಮ ಮತ ದೇಶಕ್ಕೆ ಹಿತ, ನಿಮ್ಮ ಮತ, ನಿಮ್ಮ ಮತ, ನಿಮ್ಮ ಮತ.